ಅಗೋಲಿ ಯಾಕ ಸರೋಜಮ್ಮ ನಮ್ಮನೆ ಕಡೆಗೆ ಬರಂಗೆ ಕಾಣ್ತಾಳೆ. ಅವಳೇನು ಸುಮ್ಮನೆ ಬರಲ್ಲ, ಏನಾದರೂ ಒಂದು ಇಸ್ಕೊಂಡು ಹೋಗಂಗಿದ್ರೆ ಬರೋದು. ಕೆಲಸ ಕಾರ್ಯವಿದ್ದರೆ ನಮ್ಮ ಹತ್ರ ಯಾತನ ಇಸ್ಕೊಂಡು ಹೋಗೋದಿದ್ರೆ ಮಾತ್ರ ಇತ್ಲ ತಿರುಗ್ತಾಳೆ, ಇಲ್ದಿದ್ರೆ ಬರಲ್ಲ. ಹೆಂಗೋ ಇತ್ಲಾಗೆ ಬರಂಗಿದ್ದಾಳೆ ಲೋಟ ಇಟ್ಕೊಂಡು, ಯಾತ ಹಾಲ್ಗೋ ನೀರ್ಗೋ ಯಾಕೋ ಬತ್ತಾಳೆ. ನಾನು ಇಲ್ಲ, ಸೊಸೆ ಇದ್ದರೆ ಕೊಡ್ತಾಳೆ ವಾಸಿ ಅಂತಂದೇಳಿ ಬತ್ತಾಳೆ. ಈಗ ನೋಡಿ ನಾನು ಇದ್ದೀನಿ, ಬರೋಕ್ಕಿಂತ ಮುಂದೆ ನೋಡ್ತಾಳೆ. ಬರಲಿ ತಡಿ. ಅಲ್ಲ ಕಣ್ ಸಿದ್ದಜ್ಜಿ, ದಿನಾ ಹೊಲ್ತಕ್ಕೆ ಹೋಗಿರ್ತಿದ್ದೆ ಇಟ್ಟೊತ್ತಿಗೆ ಕಡ್ಡಿ ಸಿಕ್ಕಂಬರಕ್ಕೆ ಹೊತ್ತು ಮುಂಚೆನೆ ಉಂಡಾಳೆನೆ. ಯಾಕೆ ಇವತ್ತಿನ್ನ ಇಲ್ಲೇ ಇದೀಯ, ಹೋಗಂಗೆ ಕಾಣಲ್ಲ. ಹೊತ್ತು ಮುಂಚೆ ನಿಮ್ಮನೆಗೇನು ಹೊತ್ತು ಮುಂಚೆ ಅಡುಗೆ ಆಗುತ್ತೆ, ಉಂಡು ಇಟ್ಟೊತ್ತಿಗೆ ಇರ್ತಿಲ್ಲ ಮಾಲೇನೆ. 8 ಗಂಟೆಗೆ ಹೋಗ್ಬಿಡ್ತಿದ್ದೆ, ಇಲ್ಲಾಂದ್ರೆ ಬಂದಾದ್ರೂ ತಿಂಡಿ ತಿಂತಿದ್ದೆ. ಮಂತಾಗೆ ಹಂಚಿ ನೋಡ್ತಿದ್ದಿಲ್ಲ ನಿನ್ನ. ಏಸ್ ತಿನ್ಕೊ ಒಂದ್ಸಲ, ಇವತ್ತು ಹೆಂಗ ಮಂತಾಗಿದ್ದೀಯಾ? ಯಾಕಮ್ಮ ನಿನ್ಗೇನು ಇಕ್ಕಟ್ಟಾತೇನಮ್ಮ ನಾನು ಮಂತಾಗಿದ್ದಿದ್ದು? ಹಿಂಗೆ ಕೇಳ್ತೀಯ, ದಿನ ಹೋಗ್ತಿದ್ದೆ ಯಾಕೆ ಇವತ್ತು ಹೋಗಿಲ್ಲ ಅಂತಂದೇಳಿ? ಅಲ್ಲ ಕಣ್ ಸಿದ್ದಜ್ಜಿ, ನನಗೇನು ಹೊಟ್ಟೆ ಕಿಚ್ಚೇನು ಸಿದ್ದಜ್ಜಿ, ನೀನು ಬದುಕು ಮಾಡಿ ಉಮ್ತಿದ್ದೆ, ನಾನು ಯಾಕೆ ಹಂಗಂಬನಮ್ಮ? ಏ ಕಾಣ್ತಿದ್ದಿಲ್ಲಲ್ಲ, ಯಾವಾಗನ ಬತ್ತಿದ್ವಲ್ಲ, ಕಾಣ್ತಿದ್ದಿಲ್ಲ. ಎಲ್ಗೋಗೈತೆ ಅಂತ ನಿನ್ನ ಸೊಸೆ ಕೇಳಿದ್ರೆ ಹೇಳೋದು ಕಡ್ಡಿ ಸಿಕ್ಕಂಬರಕ್ಕೆ ಹೋಗೈತೆ ಅಂತಂದೇಳಿ. ಅದಕ್ಕೆ ಕೇಳಿ ನಮ್ಮ ನೀನು ಏನೇನೋ ಮನಸ್ಸಿನಾಗೆ ಅಂದ್ಕೊಂತೀಯ ಇಕ್ಕಟ್ಟಾತೆ ಅಂತಂದೇಳಿ. ನಾನೇನು ನಿನಗೇನು ಇಟ್ಟು ಬಟ್ಟೆ ಹಾಕ್ತೀನೇನಮ್ಮ ಹೊಟ್ಟೆ ಕಿಚ್ಚು ಪಡೋಕ್ಕೆ? ಏ ನಾನು ಸುಮ್ಮನೆ ಹಂಗಂದೆ, ಬಾರ್ಪ್ಲೆ ಕುಕ. ಯಾಕೆ ನೀನು ಲೋಟ ಇಟ್ಕೊಂಬಂದಂಗೆ ಕಾಣ್ತಿದೀಯಾ, ಎಲ್ಲಿಗೆ ಬಂದಿದ್ದೆ? ಅಲ್ಲ ಕಣಜ್ಜಿ, ನಮ್ಮ ಮನೆಗೆ ಯಾವಾಗಲೂ ರವೆನೇ ತಂದಿಕ್ಕಿದ್ರು. ಒಂದು 4-5 ಕೆಜಿ <coughs> ಉಪ್ಪಿಟ್ಟು ತಿಂಬಲ್ಲೇನಿಲ್ಲ ತಿಂಬಲ್ಲೇನಿಲ್ಲ ಅಂತಂದೇಳಿ ಮಾಡ್ತಿದ್ದಿಲ್ಲ. ಅದು ಹುಳುಗಳು ಬಿದ್ದು ಹೋಗುತ್ತೆ, ಉಪ್ಪಿಟ್ಟನ ಮಾಡೋಣ ಅಂತಂದೇಳಿ ಎಲ್ಲ ತರಕಾರಿ ಎಲ್ಲ ಹೆಚ್ಚಿಕ್ಕಿದ್ನಮ್ಮ. ಈರುಳ್ಳಿ ಹೆಚ್ಚಿ, ಹಸಿಮೆಣ್ಸಿನ್ಕಾಯಿ ಹೆಚ್ಚಿ, ಕಾಯಿ ತುರಿದು, ಒಂದೆರಡು ಕ್ಯಾರೆಟು, ಹುಳ್ಳಿಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ ಇತ್ತು. ಎಲ್ಲ ಹಚ್ಚಿನಮ್ಮ. ರವೆ ಹುರಿದೆ ಉಪ್ಪಿಟ್ಟು ಮಾಡೋಣ ಅಂತಂದೇಳಿ ಎಣ್ಣೆ ನೋಡ್ತೀನಿ, ಎಣ್ಣೆ ಎಲ್ಲ ಒಂದು ಈಟಿತ್ತು. ಅದಕ್ಕೆ ಜಾಸ್ತಿ ಎಣ್ಣೆ ಹಾಕ್ತಿರ್ಲಿಲ್ದು ಉಪ್ಪಿಟ್ಟಿನೇನು ಚೆನ್ನಾಗಿರುತ್ತೆ, ಮೊದಲೇ ಉಪ್ಪಿಟ್ಟು ತಿಂಬೋದೇ ಕಷ್ಟ ಕಾಂಕ್ರೀಟ್ ಅಂತಂದೇಳಿ ತಿಂಬಲ್ಲೇನಿಲ್ಲ. ಅದು ಯಾವಾಗಲೂ ತಂದಿಕ್ಕಿದರೆ ರವೆನೇ ಉಳ್ತೋಗುತ್ತೆ, ಇನ್ನೇನು ಮಾಡೋಣ. ಅದಕ್ಕೆ ನಾನು ಉಪ್ಪಿಟ್ಟು ಮಾಡೋಣ, ಒಂದಿಟ್ಟು ಎಣ್ಣೆ ಸಾಲು ಬಂದಿತ್ತಲ್ಲ, ಅದಕ್ಕೆ ನಿಮ್ಮ ಮಂತಕ್ಕೆ ಹೋದರೆ ಸೀತಾಜಿ ತಗೆ ಸೊಸೆ ತಗೆ ಇಸ್ಕೊಂಡನ ಬರೋಣ, ನೀನಂತೂ ಇರ್ತಿರ್ಲಿಲ್ವಲ್ಲ, ಇಸ್ಕೊಂಬರೋಣ, ಬದಲು ತಂದ ಕೊಡೋಕ್ಕಾಗುತ್ತೆ. ಯಾವಾಗನ ಹಿರಿಯರಿಗೆ ಹೋದರೆ ತಗೊಂಬತ್ತೀನಿ, ಕೊಡ್ತೀನಿ. ಇಲ್ಲಿ ಅಂಗಡಿಗೆ ತರ್ಬೋದು, ಒಂಥರ ಪಾಮಾಯಿಲ್ ಇದ್ದಂಗೆ ಇರುತ್ತೆ, ಗಟ್ಟಿಗೆ ಚೆನ್ನಾಗಿರಲ್ಲ. ಅದಕ್ಕೆ ನಾನು ನಿಮ್ಮ ಮನೆಗೆ ಇಸ್ಕೊಂಡು ಹೋಗೋಣ, ತಂದ ಕೊಡೋಕ್ಕಾಗುತ್ತೆ ಅಂತಂದೇಳಿ ಬಂದಮ್ಮ. ನೀನಿದೀಯ, ಎಲ್ಲಿಗೆ ಹೋಗೈತೆ ನಿನ್ನ ಸೊಸೆ? ನಾನು ಹಂಗೆ ಅಂದ್ಕೊಂಡೆ ಆಗ್ಲೇನೇನೆ, ಇವಳು ಲೋಟ ಇಟ್ಕೊಂಬರೋದೇ ನೋಡಿ ಯಾಕೋ ಗೊತ್ತಾಳೆ ಅಂತಾನ. ಹಂಗೆ ಆತು ನೋಡಿ, ಎಣ್ಣೆಗೆ ಬಂದದಾಳೆ. ಯಾತೋ ಮನಸ್ಸಿನಾಗೆ ಬೈಕೆಂತೀಯಮ್ಮ, ಏನು ನಾನು ಬಂದಿದ್ದಕ್ಕೆ ನೀನು ಬೈಕೆಂಡು? ನಾನೇನು ಹಂಗೆ ಇಸ್ಕೊಂಡು ಹೋಗಲ್ಲ ಕಣ್ತಾಯಿ, ನಿನ್ನ ಸೊಸೆ ತಾಗೆ ತಂದಾಗ ತಂದು ಕೊಡ್ತೀನಿ. ಈ ಲೋಟದಾಗ ಒಂದು ಲೋಟ ಅಳತೆ ಮಾಡಿಕೊಡ್ಲೇಳು. ನನಗೆ ನೀಟು ಹೊಟ್ಟೆ ಏನು ಹಂಗೆ ಕೊಡೋದೇ ಬೇಡ. ಮನಸ್ನಾಗೆ ಏನೋ ಅಂದ್ಕೊಂತಿದ್ದೀಯಮ್ಮ ನೀನು. ಏ, ನೀನೇನು ಎಂದನೋ ಇಸ್ಕೊಂಡೋದ್ರೆ ತಂದೆ ಕೊಡ್ತೀಯ ಹೇಳು. ನೀನೇನು ಹಂಗೆಲ್ಲ ಮಾಡಲ್ಲ. ನಿನ್ನೆ ಯಾಕೆ ಹಂಗಮ್ಮನ? ಎಂಥದ್ದು ಮುಗುರಿಸ್ತೈತೆ ಆನೆ ಅಂಥದ್ದು ಒಂದಿನ ಮುಗುರಿಸ್ತೈತೆ. ಓ ಬರಲೇಬೇಕು. ನಾ ಮನೆ ಮುಗ್ದಾಗ ನಿಮ್ಮ ಮನೆಗೆ ಇಸ್ಕೊಂಬರೋದು ಇದ್ದಿದ್ದೇನೆ. ಎಲ್ಲದು ಎಲ್ಲ ಎಲ್ಲಿ ತಂದಿಕ್ಕೊಂಡಿರೋಕ್ಕಾಗುತ್ತಮ್ಮ? ಒಂದು ಹಸಿಟೆ ಮುಗಿತೈತೆ, ಅಕ್ಕಿ ಮುಗಿತೈತೆ, ಎಣ್ಣೆ ಮುಗಿತೈತೆ, ಸಕ್ಕರೆ ಮುಗಿತೈತೆ. ಒಳ್ಳೆಗೆ ಯಾಕೆ ಸಿಗುತ್ತೆ ಹಿಂಗೆ ಬದಲು ಸಲ್ದು ನಿದ್ಲು. ನಿನಗೆ ನಾವು ಕೊಡ್ತೀವಿ, ನಾವು ನಿಮ್ಮ ಮನೆಗೆ ಇಸ್ಕೊಂಬತ್ತೀವಮ್ಮ. ಇದ್ರಂತೂ ಕೊಡ್ತೀವಿ, ಇಲ್ದಿದ್ರೆ ಇಲ್ಲ ಅಂತೀವಿ. ನಾನೇನು ಅಡುಗೆ ಮಾಡಂಗಿಲ್ಲ ಏನಿಲ್ಲ, ನಾನೇನು ಒಲೆ ಮುಂದ್ಕೋಂಗಿದ್ದೀನಿ. ಅವಳನ್ನೇ ಕೇಳಿ ಇಸ್ಕೊಂಡು ಹೋಗಂತೆ ಇರು. ಎಲ್ಲಿಗ ಹೋಗ್ಯಾಳು, ಒಳಗೆ ನಾನು ಮಾಡ್ತಾಳೋ ಎತ್ಲ ಹೋಗ್ಯದಾಳ, ಬತ್ತಾಳೆ. ಬಂದಾಗ ಇಸ್ಕೊಂಡು ಹೋಗುವಂತೆ ಕೂಕವ. ಅಲ್ಲಿ ಅಡುಗೆ ಮಾಡಿಕೋತ ಏನು ಎತ್ಲಾಗ ಹೊತ್ತು ಮತ್ತೆ ಹೊತ್ತು ಮುಂಚೆನೆ ಕಾಣಲ್ಲ, ಏನು ಬದುಕಿಗೆ ಹೋಗೈತೆ. ಸುಮ್ಮ ಕೂಕಳ್ ಸರಜಮ್ಮ, ಅವಳೆಲ್ಲಿ ಹೊತ್ತು ಮುಂಚೆ ಅಡುಗೆ ಮಾಡ್ತಾಳೆ? ಉಂಬದೇ ತಿಕ್ ಬಿಸ್ಲ ತಗ್ಲತಾಕ ಮನೆ ಕೆಂತಾಳೆ. ಮನಿಕೊಂಡು ಬಾಗ್ಲಿಗೆ ಸಹ ನೀರು ಹಾಕಲ್ಲ. ಹೊತ್ತು ಮುಂಚೆ ಎದ್ದು ಬಾಗ್ಲ ಕಸ ಗುಡಿಸಿ ಮಕ್ಕೆ ನೀ ಸಹ ನೀರು ಹಾಕ್ಕೊಂಡು ಬಾಗ್ಲು ತೊಳೆಯೋಣ ಫಸ್ಟು, ರಂಗಲೆ ಒಯ್ಯೋಣ ಅಂತಂದಂಬಲ್ಲ. ನಾವೆದ್ದು ಹೊರ ಮನಿಕೊಂಡಿರ್ತೀವಲ್ಲ, ಕಸ ಗುಡಿಸಿ ನಾನು ಬಾಗ್ಲಿ ನೀರು ಹಾಕಿ ಹೂವು ಮುಡ್ಸಿ ನಾ ಬಟ್ಟಿಕ್ತೀನಿ. ಅವಳೆಲ್ಲಿ ಎಂದು ಮಾಡ್ತಾಳೆ? ಆ ಒಳಗೆ ಅಡುಗೆ ಮಾಡ್ತಿರ್ತಾಳೆ ಮಿಜಿ ಮಿಜಿ ಅಂದ್ಕೊಂಡು. ರಾತ್ರಿ ಅವಿನ ಪಾತ್ರೆನೂ ತೊಳೆದಿರಲ್ಲ, ಏನಿಲ್ಲ. ಎದ್ದಾಗ ಬೇಕು ಬೇಕಾದ ತೊಳಿತಾಳೆ, ಅರ್ಧ ಬರ್ಧ ಹಂಗೆ ತೊಳ್ಕೊಂಡು ಕಾಸು ಬೇಯಿಸಿ ಇಕ್ತಾಳೆ. ಒಂದು ನ್ಯಾಯವಾಗಿ ಅಡುಗೆ ಮಾಡಕ್ಕೆ ಬರಲ್ಲ, ಉಪ್ಪು ಹಾಕಕ್ಕೆ ಬರಲ್ಲ, ಹುಳಿ ಹಾಕಕ್ಕೆ ಬರಲ್ಲ, ಯಾತಂಗೆ ಮಾಡ್ತಾಳೆ. ನಾವು ಯೋಸ್ತಿ ಶಾಂತ ಮಾಡೋಣಮ್ಮ. ನಾವು ಚೆನ್ನಾಗಿದ್ರೆ ಉಂಬೋದು, ಇಲ್ದಿದ್ರೆ ಯಾತನ ಮಾಡ್ಕೊಂಡು ತಿಂಬೋದು. ನಾನು ಯಾತದು ಬರಲ್ಲ. ಇವಳು ಹೆಂಗೆ ಮಾಡ್ತಾಳೆ ಗೊತ್ತೇ? ಯಾರಿಗಾನ ಯಾತನ ಕೊಟ್ಬಿಡ್ತಾಳೆ, ಎಣ್ಣೆ ಕೊಡ್ತಾಳೆ, ಅಂಥದ್ದು ಇಂಥದ್ದು ಇಸ್ಕೊಂತಾಳೆ. ಅಕ್ಕಿ ಹಸಿಟ್ಟು ನುಚ್ಚು ಅವ್ರಿಗೂ ಇವ್ರಿಗೂ ಬದಲು ಕೊಡ್ತೈತೆ. ಅವ್ರು ನೋಡಿದ್ರೆ ದೊಡ್ಡದ್ರಾಗ ತಗೊಂಡಾಗ ಸಣ್ಣದ್ರಾಗ ತಂದು ಕೊಟ್ರು ಸುಮ್ಮನೆ ಇಸ್ಕೊಂಡು ಸುಮ್ಮನೆ ಆಗ್ತಾಳೆ. ಇವಳಿಗೆ ಏನು ಗೊತ್ತಾಗುತ್ತೆ? ಹೋಗಿ ಒಬ್ರ ಮನೆಗೆ ಇಸ್ಕೊಂಬಂದ್ರೆ ತಾನೇ ಗೊತ್ತಾಗೋದು. ನಾನು ಎಲ್ಲ ಒಂದು ಸಿಕ್ಕಿರ್ತೀನಲ್ಲ, ಹಸಿಟ್ಟು ಅಕ್ಕಿ ನುಚ್ಚು ಎಣ್ಣೆನೆ. ಅವಳಿಗೆ ಏನಂತೆ, ಬಂದವ್ರಿಗೆಲ್ಲ ಕೊಡ್ತಿರೋದೇನೆ ದಾನು ಅಂತಿ. ಏನು ತಂದು ಕಷ್ಟಪಟ್ಟು ಮಾಡಿ ಒಂದು ಒಳಂಗೆ ಎಲ್ಲರಿಗೂ ದಾನ ಕೊಡೋದೇ. ಇಲ್ಲ ಕಣಜ್ಜೆ, ನಾವೇ ಎಂದನ ಇಸ್ಕೊಂಡೋದ್ರೆ ಯಾವ್ದ್ರಾಗ ಇಸ್ಕೊಂಡೋಗಿರ್ತೀವೋ ಅದ್ರಾಗೆ ತಂದು ಕೊಡ್ತೀಯ. ನಿನ್ನ ಸೊಸೆನೂ ಬುದ್ಧಿವಂತಿ ಹೇಳಮ್ಮ, ಇದ್ರಾಗಲ್ಲ ಕಣಕ್ಕ ಇಸ್ಕೊಂಡೋಗಿದ್ದು ಅಂತಂದು ಅಂತಾಳೆ. ಅವರು ಬುದ್ಧಿವಂತ್ರೆಯೇ, ನಿನ್ನಂಗೇನೆ. ನೀನೇ ಹೇಳ್ತಿದ್ದೀ ಅವಳಿಗೇನು ತಿಳಿಯಲ್ಲ, ದೊಡ್ಡದ್ರಾಗ ಇಸ್ಕೊಂಡೋಗಿ ಸಣ್ಣದ್ರಾಗ ಕೊಡ್ತಾರೆ, ಆಮೇಲಿಂದನ ಇಸ್ಕೊಂಡೋಗಿ ಆಲೆ ಕೊಟ್ಟಿದ್ದೆ, ಅವತ್ತು ಕೊಟ್ಟಿದ್ದೆ, ಇವತ್ತು ಕೊಟ್ಟಿದ್ದೆ ಅಂತವರೇ, ಅವಾಗ ಮರ್ತು ಸುಮ್ಮನಾಗ್ತಾಳೆ ಅಂತಂದೇಳಿ ನೀನು ಹೇಳ್ತೀಯ. ಹಂಗನ್ನುವಾಗ ಅವರು ಬುದ್ಧಿವಂತರೇ ಹೇಳಮ್ಮ. ಆಗಳಕ್ಕ ಯಾಕೆ ಬಂದಿದ್ದೆ? ಮಾತಾಡ್ತಾ ಕುಂತಿದೀಯ, ಲೋಟ ತಂದಿದೀಯ ಯಾಕನ? ಯಾವಾಗ ಬಂದೆ ಆಲೇನೆ? ಆಲೆ ಅಡುಗೆ ಆತೇನೆ ಲತ್ತಮ್ಮ. ನಾನು ನಿಂತಕ್ಕೆ ಎಣ್ಣೆಗೆ ಅಂತ ಬಂದಮ್ಮ ನಿಮ್ಮ ಅಂತಕ್ಕೆ. ನಿಮ್ಮ ಅತ್ತೆನೇ ಕೇಳಿದೆ, ಅವಳಿಲ್ಲ ಎಲ್ಗ ಹೋಗ್ಯವಳೆ, ಇಲ್ಲ ಒಳಗೇನೋ ಮಾಡ್ತಾಯಿದ್ದಾಳೇನೋ, ಬೊತ್ತಲ್ ತಾಳಿ ಇಸ್ಕೊಂಡು ಹೋಗುವಂತಿ ಅಂತಂದು ಅಂತಮ್ಮ ಕೂತ್ಕೊಂಡಿದ್ನಮ್ಮ ನಾನು.
ಆಲೆ ಅಡುಗೆ ಆತೇನು ನಿಂದು?
ಇನ್ನ ಇಲ್ಲ ಕಣಕ್ಕ, ಅಡುಗೆ ಇನ್ನೆಲ್ಲ ಆಗುತ್ತೆ. ಒಂದೆರಡು ಬಿಂದಿಗೆ ನೀರು ಹಿಡ್ದೆ, ಮುಸ್ರೆ ತೊಳೆದೆ, ಕಸ ಗುಡ್ಸೋ ಹೊತ್ತಿಗೆ ಇನ್ನ ಯಾತು ಒಲೆ ಮ್ಯಾಕೆ ಇಕ್ಕಿಲ್ಲ, ಯಾತನ ಮಾಡ್ಬೇಕು ಇನ್ನ ನಾನು.
ಉಂಬತಕ ತಿಕ್ಕ ಬಿಸಿಲು ತಗ್ಲತಕ ಮನಿಕೆಂದ್ರೆ ಯಾವ ಅಡುಗೆ ಆಗುತ್ತೆ ಬಿಡೆ ಸರೋಜಮ್ಮ. ನೀನಂತೂ ಎಲ್ಲರೂ ರಾತ್ರಿ ಹೊತ್ನಾಗೆ ಉಂಡೆ ಇಟ್ಕೆನೆ ಮುಸ್ರೆ ತೊಳ್ದಿಕ್ಕಿ, ಕಸ ಗುಡ್ಸಿಕ್ಕಿ, ಎಲ್ಲನ ಎದ್ದಾಗ ಹೊತ್ತು ಮುಂಚೆ ಎದ್ದು ಕಸ ಬಾಗ್ಲಗಳು ಕಸ ಗುಡಿಸಿ, ಬಾಗ್ಲು ಬಳ್ದು, ಮಕ ತೊಳ್ಕೊಂಡು ಕಸ ಗುಡ್ಸ್ಕೊಂಡು ಹೊತ್ತು ಮುಂಚೆ ಎದ್ದು ಅಡುಗೆ ಮಾಡಿರೆ ಸರಿಯಮ್ಮ. 8 ಗಂಟೆಗೆ 9 ಗಂಟೆ ಒಳಗೆ. ಆಟ ತಾಕ ಸುಮ್ಮನೆ ಮನೆ ಕೆಮ್ತಾರೆ, ಇನ್ನೇನು ಬದುಕಾಕೈತಿ? ಏನು ಮಾಡ್ಕೊಂಡು ತಿಂದಿದ್ರು ಬಿಡು ಇವ್ರ ಅಪ್ಪನ ಮನೆಗೆ. ಯಾತ್ಯಾತದು ಒಂದು ಬದುಕು ಮಾಡಲ್ಲ, ಬಾಳ್ ಮಾಡಲ್ಲ. ಒಂದು ಬಿಸಿಲು ಹೋಗಿ ನೆತ್ತಿಗೆ ಇರ್ತೈತೆ, ಆಟ ತಾಗುತ್ತೆ, ಮಾರು ಮಧ್ಯಾಹ್ನ ಆಗುತ್ತೆ ಒಂಬ ಹೊತ್ತಿಗೇನೆ. ಯಾತಿಲ್ಲ ಹೊಟ್ಟೆಗೆ ಸಂಕಟಾಗಿ ನಾವಂತೂ ಸಂಕಟ ಸಂಕಟ ಪಡ್ತೀವಿ. ಹೊತ್ತು ಮುಂಚೆ ಯಾತ್ಯಾತದು ಮಾಡಲ್ಲ.
ಈಗಳಮ್ಮ ನೀನು ಎದ್ದಾಗಿನಿದ್ದ ಕಾಪಿ ಕುಡ್ದಾಳು, ಸುಮ್ಮ ಕುಕೊಂಡಿದೀಯ. ಇನ್ನೇನು ಯಾತವನ ಪಾತ್ರೆ ತೊಳ್ಕೊಂಡು ಕೊಡೋಣ, ಬಾಗ್ಲಾಗ ಕಸ ಗುಡ್ಸೋಣ ಅಂತಂದಂಬಲ್ಲ. ನೀನು ಯಾರನ ಮಾತಿಗೆ ಸಿಕ್ಕರೆ ಸಾಕು ಮಾತಾಡ್ಕೊಂಡು ಕುಕ್ಕಂತೀಯ, ಬದುಕು ಮಾಡ್ಬೇಕಾಗುತ್ತೆ ಅಂತಂದೇಳಿ. ಇಲ್ಲಾಂದ್ರೆ ಎಲೆಟ್ಕೆ ಇಕ್ಕೊಂಡು ಕುಟ್ಕೊಂಡು ಕುಕ್ಕಂತೀಯ. ಯಾತ್ರ ಒಂದೆರಡು ಪಾತ್ರೆ ತೊಳೆಯಂಗಿಲ್ಲ, ಒಂದು ಬಿಂದಿಗೆ ನೀರು ಹಿಡಿಯಂಗಿಲ್ಲ. ನನಗೆ ಹೇಳು, ಆದ ಮುದ್ದಿಗೆ ಕೈ ಹಾಕ್ತೀಯ, ಎಲ್ಗನ ಹೋಗ್ತೀಯ, ಇಲ್ಲಾಂದ್ರೆ ಬದುಕು ಮಾಡ್ಬೇಕಾಗುತ್ತೆ ಅಂತ ನಾ ಎತ್ಲಾಗನ ಹೋಗ್ಬಿಡ್ತೀಯ, ಇರ್ತಿರ್ಲಿಲ್ಲ. ಇವತ್ತು ಹೆಂಗ ಇಲ್ಲಿ ಕುಕ್ಕುಸ್ಕೊಂಡಿದೀಯ, ಹೇಳ್ತಿದೀಯ, ನಾವೇನು ಬದುಕು ಬಾಳು ಮಾಡ್ಕೊಂಡು ತಿಂಬಲ್ವೇ ನಮ್ಮಂಗೆ? ನೀನು ಮಾಡಿದ್ರೆ ತಾನೇ. ನೀನು ನೋಡಿದ್ರೆ ಎಲೆಟ್ಕೆ ಇಕ್ಕೊಂಡು ಸುಮ್ಮ ಕುಕ್ಕಂತೀಯ. ಯಾತ ನಾನು ಒಂದು ಕಸ ಗುಡ್ಸಂಗಿಲ್ಲ, ಒಂದು ಮುಸ್ರೆ ತೊಳೆಯಂಗಿಲ್ಲ, ನನ್ನ ಮೇಲೆ ಹೇಳ್ತೀಯ. ನೀನೇನು ಹಂಗೆ ಮಾಡಿ ಅಡ್ರಾಕಿದ್ದಾಳ ಮಂಗೆ.
ಅಲ್ಲ ಕಣೆ ನೋಡಿ ಲಸ್ಮಕ್ಕ, ನಾವು ಮಾಡೋ ವಯಸ್ಸಿಗೆ ಮಾಡಿದ್ದೀವಿ. ಹೇಳದ ನೀನೊಂದು ಬದುಕು ಮಾಡಲ್ಲ ಅಂತಂದು ಹೇಳಿ. ಈಗಳಮ್ಮ ಯಾತನ ಒಂದು ತಂದಿಕ್ಕಿರ್ತೀವಿ ನಾವು ಮನೆ ತುಂಬಾನ ಸಾಮಾನು ಅದು ಇದನ್ನು ಅವ್ರಿಗೂ ಇವ್ರಿಗೂ ಬದಲು ಸದ್ಲು ಕೊಡೋದು, ಮರೆಯೋದು, ಸುಮ್ಮನಾಗೋದು. ಲೋಟ ಎಣ್ಣೆ ಕೊಡೋದು, ಮರೆಯೋದು, ಸುಮ್ಮನಾಗೋದು. ಅವ್ರು ಎಂಥದನ್ನ ಕೊಡ್ಲೇಳು, ಪಾಮೈಲನ ಕೊಡಲಿ, ಎಂಥದನ್ನ ಕೊಡ್ಲೇಳು, ಯಾರನ್ನ ಬರಲಿ, ಅಕ್ಕಿ ಇಲ್ಲಮ್ಮಲ್ಲ, ಹಸಿಟ್ಟು ಇಲ್ಲಮ್ಮಲ್ಲ, ಇನ್ನೇನು ಮಾಡ್ದಲ್ಲಿ ಮಾಡಕ್ಕೆ ಬರಲ್ಲ, ಏನಿಲ್ಲ. ನಾನು ಮಾಡಿ ಮಾಡಿ ಹಾಕಿರ್ತೀನಿ, ಅವ್ರಿಗೂ ಇವ್ರಿಗೂ ಕೊಟ್ಟು ಸುಮ್ಮನಾಗೋದೇನೆ. ನನಗೆ ಬದುಕು ಕೇಳಕ್ಕೆ ಬರ್ತಾಳೆ.
ಅಲ್ಲ ಕಣ್ ಸರೋಜಕ್ಕಯ್ಯ, ನೋಡ್ ಸರೋಜಕ್ಕಯ್ಯ, ನಾನು ಒಬ್ಬಳು ಯೋಟ್ ಮಾಡೋಣಕ್ಕ ಬದುಕ ಯಾತ್ರವನ ಬಾಗ್ಲಾಗ ವಾರ ದಿನ ಆಗ್ಲಾಳ ಒಂದಿಟ್ಟು ಕದ್ರ ಪದ್ರ ಹಾಕನ ಹೊರಗೊಳ್ದು ಅಂತಂದಂಬಲ್ಲ ಕಣಕ್ಕ. ನಾನಿನ್ನೇನು ಯಾರ್ಗನ ಯಾತನ ಕೊಟ್ರೆ ನಿಸ್ಕೊಂಬಂಗೆ ಇರ್ತೀನೇನಕ್ಕ? ಒಂದೆರಡು ಪಾತ್ರೆ ಚಂಬು ಬೆಳೆ ಕೂಡ ನಂಬಲ್ಲ ಯಾಕ? ಬದುಕು ಮಾಡ್ಬೇಕಾಗುತ್ತೆ ಅಂತ ಯಾರ ಮನೆ ತಕನ ಹೋಗಿ ಕುಕ್ಕೊಂಬಿಡೋದು, ಅಡುಗೆ ಆದಾಗ ಬರೋದು, ಆವಾಗ ಲಟಪಟ ಅಂತಂದಂಬದು. ಆಮೇಲಿಂದ ಮಾಡಿರೋ ಸಾರಿಗೆ ಸಾರು ಸಪ್ಪೈತೆ, ಉಪ್ಪಿಲ್ಲ ಹುಳಿಲ್ಲ ಅಂತಂದೇಳಿ ಹೊರಗೆ ಕುಕ್ಕೊಂಬಂದು ಮುದ್ದೆ ಇಕ್ಕೊಂಬಂದು ಮಾತಾಡೋದು. ನೋಡಕ್ಕ ಮತ್ತೀಗ ಹಿಂಗೇನಕ್ಕ ಮಾಡೋದು?
ಅಲ್ಲ ಕಣೆ ಸರೋಜಮ್ಮ, ಅವಳಿಗೆ ಏನು ಬದುಕಿಲ್ಲ, ಬದುಕಿಲ್ಲ, ಬಾಳಿಲ್ಲ. ಇನ್ನೇನು ಮುದ್ದೆ ಬೇಸೋದು ಅಂದ್ಬಿಟ್ಟು ಮನೆಗಳ್ದೊಂದು ಮಾಡ್ಕೊಂಬಂದ್ಬಿಟ್ರೆ ಏನು ಹೊಲ್ದಕ್ಕೆ ಹೋಗಂಗಿಲ್ಲ, ಬುತ್ತಿ ಹೊತ್ಕೊಂಡು ಹೋಗಂಗಿಲ್ಲ, ಇಲ್ಲ ಯಾರಿಗಾನ ಕೂಲಿ ಹೋಗಂಗಿಲ್ಲ. ಇನ್ನೇನು ಮಾಡ್ಕೊಂಡು ತಿಂತಾರಮ್ಮ? ಅಷ್ಟು ಮಾಡೋಕ್ಕಾಗಲ್ವ ನಿಮ್ಮ? ಅದಕ್ಕಿನ್ನ ನಾವು ಇವ್ರಿಗೆ ಎಲ್ಲ ಮಾಡಿ ಕೊಡ್ಬೇಕಂತೆ. ಇನ್ನು ಬತ್ತ ಬತ್ತ ಸಣ್ಣ ಹುಡುಗರು ನೋಡು, ಅವ್ರು ಇನ್ನೇನ ಮನೆ ಬಾಗಿಲು ನಡ್ಸೋದ ಕಲ್ತ್ಕೋಬೇಕು. ನೋಡಿ ಸರೋಜಮ್ಮ, ಹಿಂಗೇನೆ ಮಾಡೋದು? ಮಾಡ್ಕೊಂಡು ತಿನ್ಬೇಕು ತಾನೆ? ನೋಡಿ, ನನ್ಗೆ ಹೇಳಕ್ಕೆ ಬರೋದ ಬದುಕ ಮಾಡ್ಕೊಂಡು ತಿನ್ಬೇಕು. ಏನು ಮಾಡ್ಕೊಂಡು ತಿಂದಿದ್ರು ಅವ್ರ ಅಪ್ಪನ ಮನೆಗೆ? ಹಿಂಗೆ ಮಾಡಾರೆ, ಇಂಥ ಕಪ್ಪ ಮಾಡಿರ ಆಗುತ್ತೇನೆ?
ಅಲ್ಲ ಕಣ್ ಸರೋಜಕ್ಕಯ್ಯ, ಏನು ಎರಡು ಪಾತ್ರೆ ತೊಳ್ಕೊಂಡು ಕೊಟ್ರೆ ಏನು ಕೈ ಏನು ಸವಿತವೆ? ಬಟ್ಟೆಯ ಒಗ್ದಿಕ್ಕಿರವ ಮಡ್ಸಿರೇನು ಕೈ ಏನು ಸವಿತವೆ? ಇಟ್ಟು ಬಾಗ್ಲಗಳು ಕಸ ಗುಡ್ಸಿರೇನು ಕೈ ಸವಿತವೆ? ನೋಡಕ್ಕ ಮತ್ತೀಗ ನನಗೆ ಹೇಳದ ನೋಡಕ್ಕ, ನೀನನ್ನ ಹೇಳಕ್ಕ.
ನೀನೇ ಹೇಳೆ ಸರೋಜಮ್ಮ, ನಾವು ಎಂದನ ಮಾಡಿ ಉಂಡಿಲ್ವೇನೆ? ನಾವು ಏಟೊತ್ತಿಗೆಲ್ಲ ಎದ್ದು ಬೆಳಕರಿ ಹೊತ್ತಿಗೆ ಅಡುಗೆ ಮಾಡ್ಕೊಂಡು ನಾವು ಮಾಡ್ಕೊಂಡು ಉಣ್ತಿರ್ಲಿಲ್ವೇನೆ? ನೋಡೆ ಸರೋಜಮ್ಮ, ಹಾಂ, ಅವಳನ್ನ ಮಾತಾಡೋದ ಅವಳು ಮಾಡ್ಬೇಕಾ ಇಲ್ಲ ನಾನು ಮಾಡ್ಬೇಕಾ? ಹೇಳೆ ನೀನೇ ಒಂದಿಟ್ಟು ಸರೋಜಮ್ಮ.
ಎಲ್ಲ ಮಾಡ್ತೀನಿ ಯಾಕ ಗನ್ವಾಗಿ. ದಿನ ನಾ ಬೆಳಕರಿ ಹೊತ್ತಿಗೆ ಎಂದ ಒಂದಿನ ಒಂದಿಟ್ಟು ಲೇಟಾಗಿ ಎದ್ದಿನ, ಈಟದ್ಕೆಲೆ ಎದ್ದೇಳೋದು ಆಟದ್ಕೆಲೆ ಎದ್ದೇಳೋದು ಅಂತಂದಂಬುತ್ತೆ ಕಣಕ್ಕ. ನಾನು ಕಸ ಹೊಡ್ಕೊಂಡು ಮುಸ್ರೆ ತೊಳ್ಕೊಂಡು ಒಬ್ಳೇನೆ ಮಾಡೋದು ಮಾಡ್ತೀನಿ. ನಾವೇನು ಬೇಡ ಅಂತಂದಂತೀವಿ? ಆ ಹೊಲ್ದಕ್ಕೆ ಬುತ್ತಿ ತರಲ್ಲ ಅಂತಂದಂಬುತ್ತೆ. ಇಷ್ಟೆಲ್ಲ ಮಾಡೋ ಹೊತ್ತಿಗೆ ಹೊತ್ತು ಹೋಗುತ್ತೆ ಕಣ್ ಸರೋಜಕ್ಕಯ್ಯ. ನಾನಿನ್ನೇನು ಮಾಡ್ಲಾರ್ದಲ್ಲೇನಕ್ಕ? ಹೇಳಕ್ಕ ಒಂದಿಟ ನೀನು ಎಮ್ಗೆ.
ಅಲ್ಲ ಕಣ್ ಸರೋಜ, ಅವಳಿಗೆ ಒಂದು ಅಕ್ಕಿ ಮಾಡಕ್ಕೆ ಬರಲ್ಲ, ಒಂದು ರಾಗಿ ಮಾಡಕ್ಕೆ ಬರಲ್ಲ. ಒಂದು ಅಕ್ಕಿ ಸೊಸೈಟಿ ಅಕ್ಕಿನ ಡಬ್ಬ ಜಲ್ಡಿ ಹಿಡಿದು ಕೇರಿ ಹಾಕಿ ಮತ್ತೆ ಬರಲ್ವಲ್ಲ ಸರೋಜಮ್ಮ. ಎಲ್ಲ ರೇಷನು ನಾವು ಮಾಡಿ ಹಾಕ್ತೀವಿ. ಇನ್ನು ಬತ್ತ ಬತ್ತ ಕಲ್ತ್ಕೋಬೇಕು ಅಂಬಲ್ಲ. ನಾವು ಎಲ್ಲ ಮಾಡ್ಗಲ್ಲು ಎಲ್ಲ ಮಾಡಿರ್ತೀವಿ. ಈ ಎಮ್ಗೆ ಇನ್ನೇನು ಮಾಡಿರೋದು ರೆಡಿ ಮಾಡಿರೋದು ಕಾಸು ಬೇಸಿಕ್ಕಕ್ಕೆ ಕಷ್ಟ. ನೀನೇ ನೋಡಿ ಸರೋಜಮ್ಮ, ಹೇಳೆ ಅವಳಿಗೊಂದಿಟ. ತೋ ಯಾರಿಗೆ ಹೇಳನಮ್ಮ ನಿಮಗೆ? ಹೇಳೆ ಸರೋಜಮ್ಮ, ಹೇಳೆ ಸರೋಜಮ್ಮ ಅಂತಂದಂದರೆ ಯಾರಿಗೆ ಹೇಳಣ? ಇಬ್ರು ನೀವು ಹೊಂದಾಣಿಕೆಗೆ ಮಾಡ್ಕೊಂಡು ಉಣ್ಬೇಕಮ್ಮ. ನಾನು ಯಾತೋ ಒಂದು ಲೋಟ ಎಣ್ಣೆ ಬೇಕಾಗಿತ್ತು, ಇಸ್ಕೊಂಬರೋಣ ಅಂತಂದೇಳಿ ಬಂದಮ್ಮ. ನಂದು ಎಣ್ಣೆ ಇಲ್ಲೇ ಐತೆ, ಉಪ್ಪಿಟ್ಟು ಇನ್ನೇನು ಆಗಲಿಲ್ಲ, ಮಾಡಲಿಲ್ಲ ನಿಮ್ಮಿಬ್ಬರು ಜಗಳದಾಗೆ. ಯಾರಿಗೆ ಅಂತ ಹೇಳೋಣ ನಾನು? ನಾನು ನಿನ್ಗೆ ಹೇಳನೆ, ನಿನ್ಗೆ ಹೇಳನೆ, ನೀವಿಬ್ಬರೂ ಚಂದಕ್ಕೆ ಮಾಡ್ಕೊಂಡು ಉಣ್ಕೊಂಡು ಹೋಗ್ಬೇಕಮ್ಮ ಹೊಂದಾಣಿಕೆಯಿಂದ. ನಾನು ಯಾರಿಗೆ ಹೇಳನಮ್ಮ? ನಿಮ್ಮ ಮನೆ ಮಕ್ಕಳ ತನಕ ನಾನು ಹೇಳಿರೆ ಸರಿಯಾಗುತ್ತೆ. ನಾನು ಎಲ್ಲೆಲ್ಲ ಬಂದಮ್ಮ ತಾಯಿ, ಅಜ್ಜಿ ಕೇಳಿದೆ, ಸೊಸೆ ಇಲ್ಲ ಅಂದೇಟ್ಗೆ ಹೋಗಿದ್ರು ಹೋಗಿದ್ದೆ. ಹೋಗಿ ಅಲ್ಲಿ ಯಾರನ ಶಾಂತಮ್ಮನ ಮನೆಗೆ ಜಯಮ್ಮನ ಮನೆಗೆ ಇಸ್ಕೊಂಡು ಮಾಡಿದ್ರು ಮಾಡ್ತಿದ್ದೆ. ಈಗ ಇವರವ ಕೇಳ್ತಾ ಕೂಕೊಂಡಿದ್ದಾತು. ಸೊಸೆ ಅಂದೇಳೋದು, ಅತ್ತೆ ಅಂದೇಳೋದು, ಅತ್ತೆ ಅಂದೇಳೋದು, ಸೊಸೆ ಅಂದೇಳೋದು, ಯಾರೋ ಬಗೆಹರ್ಸನ. ಎಲ್ಲರ ಮನೆಗೂ ಇರ್ತವೆ. ಬೇಡಕಂಡ್ ತಾಯಿ, ಎಣ್ಣೆನೂ ಬೇಡ, ಯಾತದು ಬೇಡ. ಇವ್ರ ಗುದ್ದಾಟನ ಕೇಳೋಕ್ಕಾಗಲ್ಲ. ನನಗೆ ಅಂತೂ ಕೇಳಿ ಕೇಳಿ ಸಾಕಾಗೋತು. ತೆಗಿ ತಾಯಿ, ನಾನು ಅಲ್ಲೆಲ್ಲನ ಇಸ್ಕೊಂಡು ಯಾರ ಮನೆಗಾನ ಮಾಡ್ಕೆ ಮಾಡ್ತೀನಿ ಹೋಗಿ. ಯಾಕನ ಬಂದೆ ಸರೋಜ? ಹಾಗೆಲ್ಲ ಹೋಗಿ ತತ್ತಾರೆ, ಇಲ್ಲಾಂದರೆ ಒಯ್ದನ ಕೊಡ್ತೀನಿ ತಾಯಿ. ಎಣ್ಣೆ ಎಣ್ಣೆ ಅಂತಂದಂದೆ ನಾವಿಬ್ಬರು ಮಾತಾಡೋ ಸರಿಯಾಗಿ ನೀನು ಸುಮ್ಮ ಕೂಕಂಡೆ. ನಾನು ಹಿಂಗಂದಿದ್ಕೆ ಒಂಥರ ಬೇಜಾರಾಗಿ ಸುಮ್ಮ ಕೂಕಂಡಮ್ಮ ಸರೋಜ.
ನೀನಿನ್ನ ಸರೋಜ ಸರೋಜ ಅಂತಂದು ಕೂಕ ಅವಕ್ಕ ಹೇಳಿ ಬರೇ ನೀನು ಹೇಳವೆಲ್ಲ ಕೇಳ್ಕೊಂಡು ಇನ್ನೊಟ ತಕ ಕೂಕ ಮತ್ತೆ ಲೋಟ ತಕೊಂಡು ಅದೇ ಗೊತ್ತು. ಆಲೆ ನಮ್ಮ ಬಂದೆ ಒಟ ತಾತಿ ಒಜ್ಜಿ ಇಟತ್ತಾದ್ರೂ ಕೊಳ್ಳೆ ತಣ್ಣಗು ಅಂತಂದಂಬ್ಲಿಲ್ಲ, ಸಸಿಗೂ ಹೇಳಿಲ್ಲ ಕೊಡಗಮ್ಮ ಒಂದು ಲೋಟ ಎಣ್ಣೆನಂತೆ ಅಂತಂದೇಳಿ. ಬರೇ ಇರವೇ ಹೇಳ್ತಾ ಕೂಕೊಂಡ್ರು ಅಂತಂದೇಳಿ ಅವಕ್ಕ ಅದೇ ಗೊತ್ತು. ಹೋಗು. ಬಂದರ ಮುಂದೆ ಎಲ್ಲನ ನನ್ನ ಸೊಸೆ ಹಂಗೆ ಹಿಂಗೆ ಅದನ್ನ ಮಾಡಲ್ಲ ಇದನ್ನ ಮಾಡಲ್ಲ ಅಂತ ಹೇಳ್ಕೊಂಡು ಕೂಕೊಂಡ್ರೆ ಅವರೆಲ್ಲ ಏನೋ ಬಗೆಹರಿಸ್ತಾರೆ. ನೀನು ಮಾಡೋದು ಕಲ್ತ್ಕೋಬೇಕು ನೋಡು. ಅವ್ರ ಕುಟೆ ಹೇಳಿ ಎಲ್ಲ ಇಟ್ಟ ತಕ ಹೇಳ್ಕೊಂಡು ಕೂಕೊಂಡಿದ್ದೆ ಪುರಾಣ ಹೊಡ್ಕೊಂಡು. ತೀರಾ ಒಂದೆರಡು ಲೋಟ ಎಣ್ಣೆ ಕೊಟ್ಟು ಯಾತನ ಬದುಕು ಮಾಡಿದ್ರೆ ಇಷ್ಟೊತ್ತಿಗೆ ಅಡುಗೆ ಆಗ್ತಿದ್ದಿಲ್ಲ. ಅಡುಗೆ ಆಗಲ್ಲ, ಅದಾಗಲ್ಲ, ಇದಾಗಲ್ಲ ಅಂತಂದು ಹೇಳಿ ಬಂದರ ಮುಂದೆ ಎಲ್ಲ ಹೇಳ್ತೈತಿ. ಯಾರನ ಬರಲಿ, ಹಿಂಗೆ ಹೇಳೋದಕ್ಕೆ ಮತ್ತೆ ನೋಡು, ಅವರು ಸಾದ್ರ ತಕೊಂತಾರೆ. ಅವ್ರ ಮೈಗೆ ಹೋಗಿ 16 ಜನ ಹೇಳ್ತಿರ್ತಾರೆ. ಗಳಮ್ಮ, ಅವ್ರ ಮನೆಗೆ ಎಣಿಗೆ ಹೋಗಿದ್ದೆ, ಆ ಅತ್ತೆ ಸೊಸೆ ಒಂದು ಗುದ್ದಾಡಿರು ಗುದ್ದಾಡಿರು ಅನ್ಬೇಡ ಅಂತಂದೇಳಿ ಹೇಳ್ತಾರೆ. ಏನು ಅವ್ರೇನು ಬಗೆಹರಿಸ್ತಾರೆ?
ನೀನು ಸರಿಯಾಗಿ ಮಾಡಿದರೆ ನಾವು ಯಾಕೆ ಹೇಳ್ತಿದ್ವಿ? ನೀನು ನ್ಯಾಯವಾಗಿ ಮಾಡಿದ್ದಿಲ್ದಿದ್ದೀರಿ. ಅವಳಿಗೆ ನೀನು ನಾನೇನು ನೀನೇನು ಬೈದ್ನೆ? ಈಗ ಹಿಂಗೆ ಮಾಡ್ತಾಳೆ, ಏಟತ್ತಾದ್ರೂ ಅಡುಗೆಗಲ್ಲ ಅಂತಂದೇಳಿ ಹೇಳಿನಮ್ಮ. ನೀನು ಚಂದಕ್ಕೆ ಮಾಡಿದ್ರೆ ನಾನೇ ಕೇಳ್ತೀನಿ. ನೀನು ಯಾರನ್ನ ಬರಲಿ ಮನೆಯಾಗೆ ಎಣ್ಣೆ, ಅಕ್ಕಿ, ಹಸಿಟ್ಟು, ಉಪ್ಪು, ಹುಣ್ಸೆಹಣ್ಣು, ಮೆಣಸಿನ್ಕಾಯಿ ಎಲ್ಲನ ಕೊಡಕೋಬೇಡ. ನೀನೇನು ಹೋಗೇನು ಇಲ್ದಿದ್ರೇನು ಇಸ್ಕೊಂಬರಲ್ಲ. ಯಾರ ಮನೆಗಾನ ಹೋಗಿ ನೀನೇನು ಯಾತನ ತತ್ತೀಯ? ನಾವು ತಂದಿಕ್ಕಿದ್ದ ಮಾಡ್ತೀಯ. ನಿನ್ಗೇನು ಬೇಕು ನೋಡು, ಸೊಸೆ ಎತ್ಲಾಗೊತ್ತು ಅಂತಂದು ಕೇಳ್ತಾಳೆ ಅವಳು. ಬತ್ತಿದ್ದಂಗೆ ಇನ್ನೇನು ಎಣ್ಣೆ ಕೊಡಕ ಎಣ್ಣೆ ಮುಗ್ದಿತ್ತು ಅಂತಂದಂಬಲ್ಲ, ಸೊಸೆ ಎಲ್ಗೋತು ಅಂತಂದೇಳಿ ಕೇಳ್ತಾರೆ. ನೀನು ಅಲ್ಲೇ ಕೊಟ್ಟು ರೂಢಿ ಮಾಡಿದ್ಯಾ, ಅದಕ್ಕೆ ನೀನು ಕೇಳೋದು. ಕೊಡ್ತೀಯಾ? ಅವರು ಉದ್ದನ್ ಲೋಟ ತತ್ತಾರೆ ಎಣ್ಣೆ ತಗೊಂಡೋಗಕ್ಕೆ. ಅದ್ರಾಗೆ ಅರ್ಧ ಲೋಟ ಕೊಟ್ಟರು ಇಲ್ಲ ಬೇರೆ ಲೋಟ ಕೊಟ್ಟರು ಸುಮ್ಮನೆ ಇಸ್ಕೊಂತೀಯ. ಹಸಿಟ್ಟು ಅಕ್ಕಿ ಎಲ್ಲ ಕೊಡ್ತೀಯ, ಮರ್ತು ಅದೇ ಸುಮ್ಮನೆ ಆಗ್ತೀಯ. ಬರ್ತಾರೆ, ಅವಾಗ ಕೊಟ್ಟಿದ್ದೆ ಇವಾಗ ಕೊಟ್ಟಿದ್ದೆ ಅಂತಂದು ಅಂತಾರೆ. ನಾನಿದ್ರೆ ಕೇಳಲ್ಲ ನೋಡು, ನಾನಿದ್ರೆ ಒಳ್ಳಾಳಲ್ಲ ಅಜ್ಜಿ ಅಂತಂದೇಳಿ ಬೈತಾಳೆ ಅಂತಂದೇಳಿ ನೀನು ಕೇಳ್ತಾರೆ. ನೀನು ಕೊಟ್ಟು ರೂಢಿಯಾಗಿರೋ ಹೊತ್ತಿಗೆ ಮತ್ತೀಗ ಅವರು ನೀನು ಕೇಳೋದು.
ನನಗೂ ಗೊತ್ತಾಗುತ್ತೆ ಬಿಡತ್ತೆ, ಯಾರು ಕೊಡ್ತಾರ ಅವ್ರಿಗೆ ನಾನು ಕೊಡೋದು. ನಾನೇನು ಕೊಡ್ಲಿಲ್ದವ್ರಿಗೇನು ಕೊಡಲ್ಲ. ಅವಕ್ಕ ಏನೆಂದು ಹಂಗೆ ಮಾಡಲ್ಲ, ತಂದು ಕೊಡ್ತೈತೆ, ಅದಕ್ಕೆ ಕೊಡ್ತೀನಿ.
ನೋಡಮ್ಮ, ಈಗಿನ ಕಾಲದ್ದು ಜನಗಳು ಹೆಂಗೆ ಗೊತ್ತೇ, ಹುಟ್ಟಿಸ್ಕೊಂಡು ಉಂಬಕ್ಕೆ ಬಂಗಾಳಿ ಬಾಯಿ ಅದು ಮಾತಾಡ್ತಾರೆ. ನಮ್ಮದೇ ಕಳ್ಕೊಂಬದೆಯ. ಬುದ್ಧಿವಂತಿಯಾಗಿ ಮಾಡ್ಕೊಂಡು ತಿಂಬದು ನೋಡು. ಮನೆ ಬಾಕ್ಲು ಮಾಡದ ಅವ್ರಿವ್ರು ಉಬ್ಬಿಸ್ತಾರೆ, ಅದು ಇದು ಕೊಡಲಿ ಅಂತಂದೇಳಿ. ಅವ್ರವ ಮಾತು ಕೇಳೋಕೋಬೇಡ, ಬುದ್ಧಿವಂತಿಯಾಗಿ ಮಾಡ್ಕೊಂಡು ತಿಂಬದು ನೋಡು ನೀನು. ಸುಮ್ಮನೆ ನಾನು ಅವ್ರ ಎದುರಿಗೆ ಹಂಗಂತಂದೇಳಿ ಬೈತೀನಿ, ಹಿಂಗೆ ಕಿತ್ತಾಡಿರೆ ಅವರು ಕೇಳಲ್ಲ ಅಂತಂದೇಳಿ. ಬೇಜಾರಾಗಬೇಡ, ಬೇಜಾರಾಗ್ದಂಗೆ ಮಾಡ್ಕೊಂಡು ಉಂಬತ್ತು ಕಲ್ತ್ಕ.
ಹಾಂ ಹಾಂ ಹಾಂ, ನಮ್ಮ ಅತ್ತೆ ನೋಡು ಹೆಂಗೆ ಬಿಗಿ ಆದರೆ ಮೆತ್ಕಾಗೋದು, ಮೆತ್ಕಾದ್ರೆ ಬಿಗಿಯಾಗೋದು. ಯಾವಾಗ ಬಿಗಿಯಾಗಿ ಮಾತಾಡಿರ್ತೀವೋ ಅವಾಗ ಮೆತ್ತಗಡೋದು. ಈಗ ನೋಡು ಹೆಂಗೆ ಸ್ಯಾಂಪಲ್ ಹೊಡಿಯೋದ. ಅಬ್ಬಾ, ನೋಡಿದ್ರಲ್ಲ ವೀಕ್ಷಕರೇ, ಯಾರನ್ನ ಇದ್ದಾಗ ಹೆಂಗೆ ಮಾತಾಡುತ್ತೆ ನಮ್ಮ ಅತ್ತೆ, ಯಾರು ಇಲ್ದಾಗ ಹೆಂಗೆ ಮಾತಾಡುತ್ತೆ ಅಂತಂದೇಳಿ. ನಿಮ್ಮೂರಾಗೂ ಇದೇ ರೀತಿ ಮಾತಾಡ್ತಾರ? ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ ಹಾಗೂ ಶೇರ್ ಮಾಡಿರಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ.